ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮನುಷ್ಯನಿಗೆ ಪ್ರತಿದಿನ ಆರೋಗ್ಯಕ್ಕೆ ಅವಶ್ಯವಿದ್ದಷ್ಟು ನಿದ್ದೆಯನ್ನು ಪಡೆಯುವುದು ತುಂಬ ಅವಶ್ಯವಿದೆ. ಆದರೆ ಕೆಲವೊಮ್ಮೆ ಅನೇಕ ಜನರಿಗೆ ದುಗುಡ, ಆತಂಕ ಇತ್ಯಾದಿ ಅನೇಕ ಕಾರಣಗಳಿಂದ ರಾತ್ರಿ ನಿದ್ದೆಯೇ ಬರುವುದಿಲ್ಲ. ಮಧ್ಯರಾತ್ರಿ ಎಚ್ಚರವಾಗಿ ಬಿಡುತ್ತದೆ. ಕೆಲವೊಮ್ಮೆ ಕೆಟ್ಟ ಕನಸುಗಳು ಬೀಳುತ್ತವೆ. ಇದರಿಂದ ರಾತ್ರಿ ಇಡೀ ನಿದ್ದೆ ಇಲ್ಲದೆ ಬೆಳಿಗ್ಗೆ ಎದ್ದ ತಕ್ಷಣ ಲವಲವಿಕೆಯೇ ಇರುವುದಿಲ್ಲ. ಏನು ಮಾಡಲು ಬೇಸರ, ಯಾವ ಕೆಲಸ ಮಾಡಲು ಬೇಸರವಾಗುತ್ತದೆ. ಆದ್ದರಿಂದ ನಾವು ಪ್ರತಿನಿತ್ಯ ಮಲಗುವಾಗ ಈ ಸ್ತೋತ್ರವನ್ನು ಹೇಳಿಕೊಳ್ಳುವುದರಿಂದ ದುಸ್ವಪ್ನಗಳು ಪರಿಹಾರವಾಗಿ ಒಳ್ಳೆಯ ನಿದ್ದೆಯನ್ನು ಪಡೆಯಬಹುದಾಗಿದೆ. ಅಲ್ಲದೆ ದುಸ್ವಪ್ನೇ ಸ್ಮರಗೋವಿಂದಂ ಎಂದು ಹೇಳಿದಂತೆ ಪ್ರತಿನಿತ್ಯ ಗೋವಿಂದನನ್ನು ಸ್ಮರಣೆ ಮಾಡುವುದರಿಂದಲೂ ದುಸ್ವಪ್ನಗಳು ನಿವಾರಣೆಯಾಗುತ್ತವೆ. ಈಗ ಆ ಸ್ತೋತ್ರವನ್ನು ನೋಡೋಣ. ಉತ್ತಾರಣೋ ದುಷ್ಕೃತಿಃ ಪುಣ್ಯೋ ದುಸ್ವಪ್ನನಾಶನಃ ವೀರಃ ರಕ್ಷಣಃ ಸಂತೋ ಜೀವನ ಪರ್ಯವಸ್ಥಿತಃ. ಈ ಶ್ಲೋಕವನ್ನು ಹೇಳಿಕೊಳ್ಳುವುದರಿಂದ ದುಸ್ವಪ್ನಗಳಿಂದಾಗುವ ನಿದ್ರೆಯ ಸಮಸ್ಯೆ ಪರಿಹಾರವಾಗಿ ಸುಖ ನಿದ್ರೆಯನ್ನು ಪಡೆಯಬಹುದಾಗಿದೆ.